45, 5 ಗಂಟೆ.
4:59, 5 ಗಂಟೆ.
ನಿದ್ದೆಗಣ್ಣು ನಿದ್ದೆಗಣ್ಣು. ಇವ್ರ ಮನೇಲಿ ನಾನು ಇರ್ಬೇಕಂತೆ, ಇವಳು ಮಾತ್ರ ಕೆಲ್ಸಕ್ಕೆ ಹೋಗ್ಬೇಕಂತೆ. ಯಾವ ನ್ಯಾಯ ಇದು? No, no, no.
ಜೀವ.
Finally going to home. Time, time, time.
ಇಷ್ಟೊತ್ತಿನಲ್ಲಿ block ಮಾಡ್ತಾಳೆ.
ನಿಂಗೆ ತೋರ್ಸಕ್ಕ? ಇದ್ರಲ್ಲಿ ತೋರ್ಸು. 4:45, 5 ಗಂಟೆ.
4:59, 5 ಗಂಟೆ.
ನಿದ್ದೆಗಣ್ಣು ನಿದ್ದೆಗಣ್ಣು ಎಫೆಕ್ಟು.
ಟೈಮು ನೋಡಕ್ ಬರಲ್ಲ ಬಿಡು.
ನಿದ್ದೆಗಣ್ಣು ಎಫೆಕ್ಟು ಕಂಡ್ರೋ. ಇಷ್ಟೊತ್ತಲ್ಲ ಅದೆಲ್ಲೋ ಎದೊಳಿಸ್ಕೊಂಡು ಕರ್ಕೊಂಡೋಯ್ತವ್ರೆ.
ಜಾತ್ರೆಗೆ ಹೋಗ್ತಾ ಇದೀವೇನು?
ಅದೆಲ್ಲಿಗೆ ಏನು ಅಂತ ಗೊತ್ತಿಲ್ಲ.
ಗೊರಕೆ ಹೊಡಿತಾಳೆ ನಿನ್ ಮಗಳು. ಪಾಪ.
ಫುಲ್ಲು ನಿದ್ದೆ ಟೈಮು. ನನ್ನ ಮಗಳನ್ನ ಬಿಟ್ಬಿಟ್ಟು ಹೋಗೋಕ್ಕಾಗಲ್ಲ. ಅವಳಿಗೆ ಎದ್ದೊಳೋ ಟೈಮು, ನನ್ನ ನಿದ್ದೆ ಟೈಮು, ಅವಳ್ದು ಎದ್ದೊಳೋ ಟೈಮು. ಅದಕ್ಕೆ ಜೊತೆಲೇ ಕರ್ಕೊಂಡು ಹೋಗ್ತಾ ಇದ್ದೀನಿ, ಆದಂಗೆ ಆಗಲಿ ಅಂದ್ಬಿಟ್ಟು.
ಆದಂಗಾಗ್ಲಿ.
ನೋಡೋಣ ಅದೆಲ್ಲಿ ಕರ್ಕೊಂಡು ಹೋಯ್ತವ್ರೋ, ಅದೇನೇನು ಮಾಡಿಸ್ತಾರೋ ನೋಡ್ಬಿಡ್ತೀನಿ.
ಗೊತ್ತಿಲ್ಲ, ಸೈಡಿಗೆ ಬರಬೇಕು, ಗಾಡಿ ಬರ್ತೈತೆ, ಕಾರು.
ಅದೆಲ್ಲಿ ಕರ್ಕೊಂಡು ಹೋಗ್ತಾರೆ, ಅಲ್ಲಿಗೆ ಹೋದ್ಮೇಲೆ ವಿಡಿಯೋ ಮಾಡ್ತೀನಿ, ನೋಡೋಣ.
ಅಣ್ಣ, ಮನ್ಸೇ ಇಲ್ಲ ಅಣ್ಣ ನಿನಗೆ. ಅಣ್ಣ, ಅಲ್ಲಿವರೆಗೂ drop.
Welcome to my YouTube channel. So ನಾವು ಬೆಳಗ್ಗೆ 5 ಗಂಟೆಗೆ ಎದ್ದು ಎಲ್ಲಿಗೆ ಬಂದಿದ್ದೀವಿ ಅಂತ ಅಂದರೆ, ನಾವು ಬಂದಿರೋದು ದೇವ್ರ ಮೆರವಣಿಗೆ ಮಾಡ್ತಾಯಿದ್ರು. ಸೊ ನಿನ್ನೆ ತೆಪ್ಪೋತ್ಸವ ಆಯಿತು, ಇವತ್ತು ಮೆರವಣಿಗೆ ಮಾಡ್ತಾಯಿದ್ದಾರೆ. ಆ ಬೆಳಗಿನ ಜಾವದ ಟೈಮಲ್ಲೂ ಎಷ್ಟು ಜನ ಇದ್ದಾರೆ ನೋಡಿ ನೀವೇ. ನಿಜವಾಗ್ಲೂ ಕಾಲು ಇಡೋಕ್ಕೆ ಜಾಗ ಇರಲಿಲ್ಲ, ಅಷ್ಟು ಜನ ಇದ್ದರು. ಇವರೇ ನಾವಾದರೆ ಆ್ಯಕ್ಚುಲಿ ಇವಾಗ ಎದ್ದು ಬಂದಿರೋದು, ಬಟ್ ಅವರು ಫುಲ್ಲು ಬೆಳಗ್ಗೆ ಎಲ್ಲ ಜಾಗರಣೆಯಿಂದ ಜಾತ್ರೆ ನೋಡ್ತಾ ಇರೋರು. ತುಂಬಾ ಚೆನ್ನಾಗಿತ್ತು. ಆ್ಯಂಡ್ ಈ ಮೆರವಣಿಗೆಯಲ್ಲಿ ಜಾಸ್ತಿ ನಾವು ತಮಟೆ ಸೌಂಡ್ಗಿಂತ ಪಟಾಕಿ ಸೌಂಡೇ ಜಾಸ್ತಿ ಕೇಳಿದ್ದು, ಅಷ್ಟು ಪಟಾಕಿ ಹೊಡೆದ್ರು. ಹೌದಾ?
ಅಂತ
ಏನ?
ಪಟಾಕಿ ಹಚ್ಚಿರೋದು ಅವ್ರ ಓನ್ ಮೇಲೆ.
ಯಾಕೆ
ಎಲ್ಲಿ ತೋರಿಸ್ತಾ ಇದೀಯ ನೀನು? ಮೇಲೆತ್ತಿ.
ಕ್ಯಾಮ್ರಾ ಆದ್ರೆ ಅವರು ಅಯ್ಯ ಬಿಡಿ ಅಕ್ಕ. ನಾಚಿಕೆ, ಪಟಾಕಿ ಭಯ. ಸೊ 5 ಗಂಟೆಗೆ ಎದ್ದು ಎಲ್ಲಿ ಕರ್ಕೊಬಂದವ್ರು ಗೊತ್ತಾ?
ತುಂಬ ಅಂದರೆ ತುಂಬಾ ಪಟಾಕಿನ ಹಸಿದ್ರು. ಎಷ್ಟು ಅಂದರೆ ತುಂಬಾ ಹಸಿದ್ರು. ಇಲ್ಲಿ ಕಂಬ ಕಾಣ್ತಿದೆಯಲ್ಲ, ಆ ಕಂಬದಲ್ಲೆಲ್ಲ ಪಟಾಕಿನ ಕಟ್ಟಿ ಹಸಿದ್ರು. ದೊಡ್ಡ ದೊಡ್ಡ ಕಂಬಕ್ಕೆಲ್ಲ ಪಟಾಕಿನ ಹಸಿದ್ರು. ತುಂಬ ಚೆನ್ನಾಗಿತ್ತು. ಮತ್ತು ಅಲ್ಲಿ ಬ್ಯಾಕ್ಗ್ರೌಂಡಲ್ಲಿ ಹಸಿದಾರೆ ನೋಡಿ ಪಟಾಕಿನ, ಅದು ಬಂದು ಮಾಗಡಿ ಪೊಲೀಸ್ ಇಲಾಖೆ ಅಂತ. ಅದಕ್ಕೂ ಕೂಡ ಪಟಾಕಿಲೇ ಡೆಕೋರೇಷನ್ ಮಾಡಿ ಪಟಾಕಿ ಹಸ್ಸಾದ್ಮೇಲೆ ಅದು ನೀಟಾಗಿ ಪರ್ಫೆಕ್ಟಾಗಿ ಕಾಣೋ ಥರ ಮಾಡಿದರು. ಮತ್ತು ಈ ಒಂದು ಡ್ಯಾನ್ಸ್ ಕೂಡ ತುಂಬಾ ಚೆನ್ನಾಗಿ ಮಾಡಿದ್ರು. ಎಷ್ಟು ಜೋಶಾಗಿ ಮಾಡಿದ್ರು ಅಂದರೆ, ಅಲ್ಲಿ ನೋಡಿ ಅವರು ಯಾವ ಥರ ಬಾಯಲ್ಲಿ ಕರ್ಪೂರ ಇಟ್ಕೊಂಡು ಕೆಳಗಡೆ ಹಾಕಿ ಹಸಿ ತಿರ್ಗಾ ಅದ್ರ ಮೇಲೆಲ್ಲ ಡ್ಯಾನ್ಸ್ ಆಡ್ತಾರೆ ಅಂದರೆ ತುಂಬಾ ಚೆನ್ನಾಗಿ ಮಾಡಿದ್ರು. ಎಷ್ಟು ಒಂದು ಮಿನಿಮಮ್ ಒಂದು ಹಾಫ್ ಆನ್ ಅವರ್ ಡ್ಯಾನ್ಸ್ ಆಡಿದ್ರು. ಹಾಫ್ ಆನ್ ಅವರ್ ಡ್ಯಾನ್ಸಲ್ಲಿ ಅವ್ರಿಗೆ ಎಲ್ಲಿಗೂ ಟಯರ್ಡ್ ಅನ್ನೋದೇ ಆಗಲಿಲ್ಲ, ಅಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ರು. ಆ ಬೆಂಕಿ ಅನ್ನೋ ಭಯ ಇಲ್ಲದೆ ಕೂಡ ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ರು. ಮತ್ತು ಇದು ತಮಟೆ ಸೌಂಡ್ ನಾನು ಹಾಕ್ಬೋದಿತ್ತು, ಅಪ್ಲೋಡ್ ಮಾಡಿದೆ. ಆ್ಯಕ್ಚುಲಿ ನಾನು ಫುಲ್ ಎಡಿಟ್ ಮಾಡಿ ನೀಟಾಗಿ ಅಪ್ಲೋಡ್ ಮಾಡಿದ್ದೆ. ತಮಟೆ ಸೌಂಡ್ ಯಾವ ಥರ ಇತ್ತು ಅದೇ ಥರ ಹಾಕಿದ್ದೆ. ಸೊ ಅದು ಯಾಕೋ ಯೂಟ್ಯೂಬ್ ಅದು ತೊಗೊಳ್ಳಿಲ್ಲ, ರಿಮೂವ್ this video ಅಂತ ಬಂದ್ಬಿಡ್ತು. ಯಾಕೆ ಏನೋ ಅಂತ ಗೊತ್ತಾಗಲಿಲ್ಲ. ಆಮೇಲೆ ನಮ್ಮ ಅಣ್ಣನ ಕೇಳಿದ್ದಕ್ಕೆ ಅವನಂದ, ಇಲ್ಲ ಟಮಟೆ ಸೌಂಡ್ ಹಾಕಿದ್ರೆ ಅದು ತಗೊಳ್ಳಲ್ಲ ಅಂತ ಅಂದ. ಏನೋ ನನಗೆ ಗೊತ್ತಿಲ್ಲ ಯಾಕೆ ರಿಮೂವ್ ಆಯಿತು ಅಂತ. ಮತ್ತೆ ಅಪ್ಲೋಡ್ ಮಾಡ್ತೀನಿ, ನೋಡೋಣ ಅಪ್ಲೋಡ್ ಆಗುತ್ತೋ ಏನೋ ಅಂತ ಗೊತ್ತಿಲ್ಲ, ನೋಡೋಣ. ಸೊ ಯಾರಾದರೂ ಯೂಟ್ಯೂಬ್ ಚಾನಲ್ ಓಪನ್ ಮಾಡೋರಿದ್ದರೆ ಸ್ವಲ್ಪ ಕೇರ್ಫುಲ್ಲಾಗಿ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಆಗಿರ್ಬೋದು, TV ಓಡ್ತಾ ಇರೋದಾಗಿರ್ಬೋದು, ಈ ಥರ ಟಮಟೆ ಸೌಂಡ್ ಆಗಿರ್ಬೋದು, ಈ ಥರ ಎಲ್ಲ ಸ್ವಲ್ಪ ಅವಾಯ್ಡ್ ಮಾಡಾಕಿ. ಇಲ್ಲಾಂದರೆ ನಮಗೆ 3 ಚಾನ್ಸ್ ಕೊಟ್ಟಿರ್ತಾರೆ, ಆ 3 ಚಾನ್ಸಲ್ಲಿ ನಮ್ಮ ಯೂಟ್ಯೂಬ್ ಚಾನಲ್ಲೇ ಕಳ್ಕೊಬೇಕಾಗುತ್ತೆ. ನಾವು ಕಷ್ಟಪಟ್ಟು ಸಬ್ಸ್ಕ್ರೈಬರ್ನ ಸಂಪಾದನೆ ಮಾಡಿರ್ತೀವಿ, ತುಂಬಾ ನೋವಾಗುತ್ತೆ ನನಗೆ. ನಿಜವಾಗ್ಲೂ ಒಂದು ಕ್ಷಣ ಭಯನೇ ಆಯಿತು ರಿಮೂವ್ this video ಅಂದ ತಕ್ಷಣವೇ. ನಾನು ಸುಮಾರು ಯೂಟ್ಯೂಬ್ ವ್ಲಾಗ್ಸ್ನ ನೋಡ್ತೀನಲ್ಲ, ಕೆಲವ್ರು ಹೇಳಿರ್ತಾರೆ ನಂದು ಚಾನಲ್ ಹೋಯ್ತು, 2 ಸಲ ಹೋಯ್ತು ಚಾನಲು, 3 ಸಲ ಹೋಯ್ತು ಚಾನಲು ಅಂದಾಗ ನಂಗೆ ನಿಜವಾಗ್ಲೂ ಭಯ ಆಯಿತು, ಓ ನಂದು ಏನಾದರೂ ಚಾನಲ್ ಹೋಗ್ಬಿಡುತ್ತಾ, ಹಿಂಗೆ ಬಂತು ಅಂತ. ಆ್ಯಂಡ್ ನಾನು ನೆಕ್ಸ್ಟು ಚೆಕ್ ಮಾಡಿದೆ, ಇಲ್ಲ ಎಲ್ಲ ವೀಡಿಯೋಸ್ ಹಾಗೇ ಇತ್ತು, ಸಬ್ಸ್ಕ್ರೈಬರ್ಸ್ ಕೂಡ ಬರ್ತಿದ್ರು, ವ್ಯೂಸ್ ಕೂಡ ಹೋಗ್ತಿತ್ತು. ಮತ್ತು ಜಾಸ್ತಿ ಸಬ್ಸ್ಕ್ರೈಬರ್ಸ್ ಆಗ್ತಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಜಾಸ್ತಿ ಲೈಕ್ ಮಾಡಿ ಮತ್ತು ಕಮೆಂಟ್ಸ್ ಮಾಡಿ. ನೆಕ್ಸ್ಟ್ ಯಾವ ಥರ ಲಾಗ್ ಬೇಕನ್ನೋದನ್ನ ಕಮೆಂಟ್ ಮಾಡಿ.
ಆಯ್ತಾ?
ಆಯ್ತಾ?
ಬಾ ನೋಡು.
ಇವಳು ಮಾತ್ರ ಇವ್ರ ಮನೇಲಿ ನಾನು ಇರ್ಬೇಕಂತೆ, ಇವಳು ಮಾತ್ರ ಕೆಲ್ಸಕ್ಕೆ ಹೋಗ್ಬೇಕಂತೆ. ಯಾವ ನ್ಯಾಯ ಇದು? No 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 no
No
no no no.
ಜಾಗ ಐತೆ ನೋಡ್ಕೊಬರೋ.
ಇದ್ದಾಳೆ.
ಜಾಗ ಐತೆ ನೋಡ್ಕೊಬರೋ.
ನೈಟ್ ಶಿಫ್ಟ್ ಮಾಡ್ಕೊಂಡ್ ಬಂದ್ಲು ಪಾಪ ನಂಗೋಸ್ಕರ. ನಿದ್ದೆ ಮಾಡ್ಕೊಂಡು ಮತ್ತೆ ನೈಟ್ ಶಿಫ್ಟ್ ಹೋಗ್ತಾವಳೆ.
ಬಾಯ್ ಬಾಯ್ ಮಾಡೋ ಗೊಂಬೆ. ಬಾಯ್
ಬಾಯ್ ಗೊಂಬೆ.
ಬಾಯ್.
ಬಾಯ್ ಗೊಂಬೆ, ಬಾಯ್.
ಹೋಯ್ತಾಳ್ ಬೇಕಾದ್ರೆ. ನಾನು ಕೊಟ್ಟದ್ನಾ? ಏ ಇಲ್ಲ, ಅಲರ್ಜಿ ಆಗಿರೋದು ಅವಳಿಗೆ.
ಇದೇನಿದು? ಅಲರ್ಜಿ ನಂಗೆ. ಅಲ್ಲ, ಕೆಂಪ್ ಕೆಂಪಗಾಗಿದೆ ಅವಳು. ಒಳ್ಳೆ ಇದು ಲಿಪ್ ಥರನೇ ಹಿಂಗೆ ಹಿಂಗೆ ಬಂದಿದೆ. ಮಮ್ಮಿ ಪಪ್ಪಿ ಕೊಡ್ತಾನ, ಹಿಡ್ಕೊ.
ಹಾಕಿಲ್ ನಿಲ್ಸು.
ಅವ ನಂಗೆ ಹಿಡ್ಕೊಳಕ್ ಆಗಲ್ಲ ಗುರು.
ಸರಿ, ಬಾಯ್ ಬಾಯ್.
ಮತ್ತೆ ಈಗ ಅಯ್ಯೋ, ಬೇರೆ ಬಸ್ಸಿಗೆ ಸಾಕು, ನೀವು ಹೊರಡಿ, ಟೈಮ್ ಆಗುತ್ತೆ.
ಹೋಗ್ತೀನಿ ನಾನು.
ಏಯ್, ಯಾಕೆಲ್ಲ ಇಲ್ಲೇ ಬೀಳ್ಸೋಗ್ಬಿಡ್ತೀನಿ.
ಬಾಯ್. ನನ್ನ ಫ್ರೆಂಡ್ಸ್ಗೆ ಬಾಯ್ ಹೇಳು. ಹೇಳೆ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಹೇಳೆ. ಏ ಇರೇ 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 ಬರೀ.
ಬಾಯ್, ನಾನು ಅವೆಲ್ಲ ಹೇಳಲ್ಲ, ಬಾಯ್.
ಇದೇ ಇದೇ ಸಪೋರ್ಟಿಂಗ್ ನೋಡು. ಥೂ ನಿನ್ ಜನ್ಮಕ್ಕೆ. ಅವಣ್ಣ ನಗ್ತಾವ್ರೆ.
ಲೈಕ್, ಶೇರ್, ಕಮೆಂಟ್ ಅಂತ ಒಂದ್ ಮಾತು ಹೇಳ್ಬಿಡು, ಬೇಗ ಹೋಗ್ಬಿಡ್ತೀವಿ.
ಹೇಳೆ, ಹೇಳು, ಹೇಳ್ಬಿಡೆ, ಬೇಗ ಹೇಳೆ.
ಇಷ್ಟ ಹೇಳಕ್ ಇಷ್ಟಪಡ್ತೀನಿ.
ನಾವೆಲ್ಲ ಹೋಗ್ತಾ ಇದೀವಿ ಲಿಕೋ.
ಅಮ್ಮ, ಇವಳು ಗಿಂಟುತ್ತಿದ್ದಾಳೆ
ಇವಳನ್ನ ಡ್ರಾಪ್ ಮಾಡಿ ನಾವೆಲ್ಲ ಹೋಗ್ತಾ ಇದೀವಿ ಈಗ. ಎಲ್ಲಿ ಹೋಗ್ತಾ ಇದೀವಿ ಗೊತ್ತಾ?
ಸ್ವಿಮ್ಮಿಂಗ್ ಪೂಲ್ಗೆ.
ನನ್ನ ಮಗಳಿಗೆ ಸ್ವಲ್ಪ ರಿಫ್ರೆಶ್ ಆಗ್ಲಿ ಅಂತೇಳಿ, ಮಕ್ಳಿದಾವಲ್ವಾ ಮನೇಲಿ, ಸ್ವಲ್ಪ ಎಂಜಾಯ್ ಮಾಡ್ಲಿ ಅಂತೇಳಿ.
ಅವಳು ನೋಡಿ ಗಿಂಟುತ್ತಿದ್ದಾಳೆ.
ಏ ಗಿಂಡ್ಬೇಡ ಚಿನ್ನಿ, ನೋಡಿ ಹೆಂಗ್ ಗಿಂಡ್ತಾ ಇದ್ಯಾ ಕತ್ತೆ. ಸ್ವಲ್ಪ ರಿಫ್ರೆಶ್ ಆಗ್ಲಿ ಅಂತೇಳಿ ಸ್ವಿಮ್ಮಿಂಗ್ ಪೂಲಲ್ಲಿ ಆಟ ಆಡ್ಕೊಂಡ್ ಬರಕ್ಕೆ ಅಂತ ಹೋಗ್ತಾ ಇದೀವಿ. ಎಲ್ಲ ನಮ್ಮನ್ನೇ ನೋಡ್ತಾವ್ರ, ಆ ತಾತ ನಮ್ಮನ್ನೇ ನೋಡ್ತಾವ್ರೆ.
ಏನೋ ಮಾಡ್ತಾ ಇದ್ದಾಳಲ್ಲ ಇವಳು.
ಸರಿ, ಸ್ವಿಮ್ಮಿಂಗ್ ಪೂಲ್ಗೆ ಹೋಗ್ತಿರ್ತೀರ, ಬಾಯ್. ಏನ್ ಮಗಳೇ ನೀರು? ಓ ಚಿನ್ನಮ್ಮ, ಓ ಮಗಳೇ.
ನೋಡಿ, ಇದೇ ಸ್ವಿಮ್ಮಿಂಗ್ ಪೂಲು. ಅಲ್ಲಿ ಸ್ಪೋರ್ಟ್ಸ್ ಅಕಾಡೆಮಿ ಕೂಡ ಇತ್ತು ಮತ್ತು ಜಿಮ್ಮು ಕೂಡ ಇತ್ತು. ತುಂಬ ಚೆನ್ನಾಗಿ ಮಾಡಿದ್ದಾರೆ ಮತ್ತು ಕ್ಲೀನ್ನೆಸ್ಸು ಅಷ್ಟೇ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಚೆನ್ನಾಗಿ ಆಟ ಆಡ್ಬೋದು. ಚಿಕ್ಕ ಮಕ್ಕಳಿಗೆ ಸಪ್ರೇಟು, ದೊಡ್ಡವ್ರಿಗೆ ಸಪ್ರೇಟ್ ಮಾಡಿದ್ದಾರೆ ಚೆನ್ನಾಗಿ ಆಟ ಆಡೋಕ್ಕೆ.
ಇನ್ 1 ಅವರ್ ಆಯ್ತಂತ ಅಷ್ಟೆ.
ಸೊ ನಾವು ಫಸ್ಟ್ ಬಂದುಬಿಟ್ವಿ ಗಾಡೀಲಿ.
ಹಾಂ, 1 ಅವರ್.
ಆಮೇಲೆ ಲಿಕ್ಕಿ ಹೋಗಿ ಇವ್ರು ಮೂರು ಜನನ ಕರ್ಕೊಬಂದ್ಲು. ಸೊ ಇವಾಗ ಒಳಗಡೆ ಹೋಗಬೇಕು.
ನನ್ನ ಮಗಳಂತೂ ರೊಚ್ಚಿಗೆದ್ಬಿಟ್ಟವಳು ಆಟ ಆಡೋಕ್ಕೆ.
1.5 ಅವರ್ಗೆ ಇಲ್ಲ 1 ಅವರ್ಗೆ ಅನಿಸುತ್ತೆ, 100 ರೂಪಾಯಿ ಒಬ್ರಿಗೆ. ನೋಡಿ ಎಂತ.
ಜಿಮ್ಮು ಐತೆ ನೋಡಿ ಅಲ್ಲಿ. ಕೂಗ್ತಾ ನೋಡ ಲೋ ಶ್ರೀ, ಕೂಗ್ತಾ ನೋಡು.
ಹ್ಞೂ, ಸಾಕು ಸಾಕು.
ಎಲ್ಲ ಆಡ್ತೀಯ ಚಿನ್ನಮ್ಮ? ಚಿನ್ನಿ ಎಲ್ಲ ಆಡ್ತೀಯಾ? ಎಲ್ಲ ಆಡ್ತೀಯಾ? ಅಲ್ಲ ಆಡ್ತೀಯಾ? ಅಲ್ಲ ಆಡ್ತೀಯಾ? ಎಲ್ಲೋಡಲ್ವಾ?
ಆಗಲೇ ಹೋಗಿ ಜಂಪ್ ಮಾಡೇ ಬಿಟ್ರು.
ಬನ್ನಿ ಆಡೋಣ.
ಹೋಗಿ ಬಿಳಿ ರಪ್ಪಾತ.
ಅಯ್ಯ, ಅದೆಲ್ಲ ಬೀಳೋ ಸೀನ್ ಇಲ್ಲ, ನಡಿ ಆ ಕಡೆಗೆ ಹೋಗೋಣ.
ಆಳ ಆಯ್ತಲ್ಲೇ?
ಆಳ ಇಲ್ಲ.
ಇಲ್ವಾ?
ಆಳ ಇಲ್ಲ. ಯಾರು
ನಮ್ಮ ಏನಾಯ್ತು ಏನಾಯ್ತು?
ಬಿದ್ದು ಮಾಡ್ತೀರಾ? ಹಿಂಗೆ ಬಿಡು ಕಾಲು, ಏನಾಗಲ್ಲ. ಆ ಕಡೆಗೆ ಹೋಗು, ಮತ್ತೆ ಬುರುಡೆ ಹೊಡ್ಕೊಂತೀಯ. ಹಿಂಗ ಆಡಕ್ ಬರ್ತೈತೇನ? ಆಡಕ್ ಬರಲ್ಲ. ಆಡು.
ನನ್ನ ಮಗಳು ನೋಡಿ ಎಷ್ಟು ಚೆನ್ನಾಗಿ ಆಟಾಡ್ತಿದ್ದಾಳೆ.
ಫುಲ್ಲು ಮುಳುಗಿಲ್ಲ, ನಾನು ಹಿಡ್ಕೊಂಡಿದ್ದೆ. ಇಲ್ಲ ಜೀವ ಇಲ್ಲ ಅಂತಿದ್ರೆ ಖತಮ್ ಗೈ ಜೀವ.
ಹಾಯ್ ಹಾಯ್, ಸೊ ಮೈಂಡ್ ರಿಲೀಫ್ ಆಗಲಿ ಅಂತ ಸ್ವಿಮ್ಮಿಂಗ್ ಪೂಲ್ ಬರ್ತೀವಿ.
ಗೊಂಬೆ ಆಳು. ಹಾಯ್ ಹಾಯ್.
ನನ್ನ ಮಗಳು ಕೆಳಗಡೆನೇ ಇಳಿಯಲ್ಲ, ಇಷ್ಟೇ ಅವಳ್ದು.
ನನಗೂ ಹಿಡಿಯಕ್ ಬಿಡ್ತಾ ಇಲ್ಲ.
ನಂಗೂ ಇಳಿಯಕ್ ಬಿಡ್ತಾ ಇಲ್ಲ, ಆಡಕ್ ಬಿಡ್ತಾ ಇಲ್ಲ. ಸುಮ್ಮನೆ ನಿಂತ ಜಾಗದಲ್ಲೇ ಕುಣಿತಾ ಇದೀನಿ ಅಷ್ಟೇ.
ಏ ಚಿಕ್ಕಿ, ಎಲ್ಲ ಹೋಗಲ್ಲ. Hi friends, hi friends, hello friends.
ಅವ್ರ ಅಮ್ಮನ ಬರ್ಡೇ ಇತ್ತು, ಸೊ ಮಲ್ಕೊಂಬಿಟ್ಟಿದ್ರು. ನೈಟ್ 12 ಗಂಟೆಗೆ ಕೇಕ್ ಕಟ್ ಮಾಡ್ಸೋಣ ಅಂತ ಎದೊಳ್ಸಿದ್ಕೆ ಆ ಹುಡ್ಗನ ರಿಯಾಕ್ಷನ್ ಹಿಂಗಿತ್ತು.
ಮಳೆ ಮಳೆ ಕಣಪ್ಪ ಅದು. ಏನಾಯ್ತು, ನೀರ್ ಬಿತ್ತಾ?
ಅವನು ಹೆಂಗೆ ಆಡ್ತವನ್ ಹೇಳು
ನೀರಾಕಿ ಎದುಳಿಸಿದ್ದು, ಸೊ ಹಂಗಾಗಿ ಮಳೆ ಬಂತು ಮಳೆ ಬಂತು
ನೀರ್
ಇವನು.
ಅಂತ ಹೇಳ್ತಿದ್ದಾಳೆ.
ಬಿತ್ತಾ? ಅಲ್ಲಿ ಕಿಟಕಿ ಹತ್ರ ಮಲಗಿದ್ಯಲ್ಲ ಅದಕ್ಕೆ.
ದರ್ಶನ್ಗೆ ಒಂದು ಫಿಲಮಲ್ಲಿ ಕಣ್ ಕಾಣಲ್ವಲ್ಲ.
ರಕ್ಷಿತಕ್ಕ ತಗೋ, ಬೇಗ ಬಾ, ಎದ್ದು ಬಾ ಬಾ.
Happy birthday to you, happy birthday to you.
ಕಣ್ಣು ಬಿಡಕ್ಕಾಗ್ತಿಲ್ಲ ಅಮ್ಮ.
ಖಾಲಿ ಖಾಲಿ.
ಆಂಟಿ, ಇದೇನೋ ಬರ್ತಾ ಇದೆ.
ಲೈಟ್ ಹಾಕು, ಲೈಟ್ ಹಾಕು, ಲೈಟ್ ಹಾಕಿ, ಲೈಟ್ ಹಾಕಿ.
ಬಟ್ಟೆ ಇಲ್ಲ, ಈಗ ತಾನೇ ಸ್ನಾನ ಮಾಡ್ಕೊಂಡ್ ಬಂದಿದ್ದು. ಏನದು ಕಳ್ಳು ಪಚ್ಚಿ ಬಂದಂಗೆ ತಲೆ ಆಂಟಿ ನೋಡಿಲಿ ಅಮ್ಮ. ಡಿಫ್ರೆಂಟ್ ಆಗಿದೆ ಅಲ್ಲ, ತಲೆಗೆ ಹಾಕ್ಬಿಟ್ಟೆ.
ಇದು ಜಾಸ್ತಿ ಮಖಕ್ಕೆ ಹಾಕ್ಬೇಕಾಯ್ತು, ತಲೆಗೆ ಹಾಕ್ಬಿಟ್ಟೆ.
ಇಷ್ಟೇನಾ ಇದು?
ಸೊ ರಕ್ಷಿ ಅಕ್ಕನ ಬರ್ಡೇ ಇತ್ತು, ಹಾಗಾಗಿ ಅವರು ನೆಕ್ಸ್ಟ್ ಡೇ ಮಾರ್ನಿಂಗ್ ಊರಿಗೆ ಹೋಗಬೇಕಿತ್ತು, ನಾನು ಊರಿಗೆ ಬರಬೇಕಿತ್ತು. ಸೊ ಹಾಗಾಗಿ ನಾವು 12 ಓ ಕ್ಲಾಕ್ಗೆ ಕರೆಕ್ಟಾಗಿ ಕಟ್ ಮಾಡಿಸ್ಬಿಡೋಣ ಅಂತೇಳಿ ನಾನು ಲಿಕ್ಕಿ ಪ್ಲ್ಯಾನ್ ಮಾಡಿಕೊಂಡು 12ಗೆ ಅವರಿಗೆ ಕೇಕ್ ಕಟ್ ಮಾಡಿಸಿದ್ವಿ. ಸೊ ಅವರಿಬ್ಬರು ಮಕ್ಕಳು ಮಲ್ಕೊಂಬಿಟ್ಟಿದ್ರು. ರೂಪಮ್ಮ, ನಾನು, ಲಿಕ್ಕಿ ಮತ್ತು ಅಕ್ಕ, 3-4 ಜನ ಎಂಜಾಯ್ ಮಾಡಿದ್ವಿ ಅಷ್ಟೇ.
ಸೊ ನೆಕ್ಸ್ಟ್ ಡೇ ಊರಿಗೆ ಹೋಗಬೇಕಾಗಿರೋದ್ರಿಂದ ನಾವು ನೈಟೇ 12 ಓ ಕ್ಲಾಕಿಗೆ ಕಟ್ ಮಾಡಿಸಿದ್ದು. ಇಲ್ಲ ಅಂದಿದ್ದರೆ ಮಾರ್ನಿಂಗೇ ಏನಾದರೂ ಪ್ಲ್ಯಾನಿಂಗ್ ಮಾಡ್ಬೋದಿತ್ತು. ಸೊ ಅವ್ರಿಗೆ ಊರಿಗೆ ಹೋಗಬೇಕಿತ್ತು, ಎಲೆಕ್ಷನ್ ಇತ್ತಲ್ಲ, ಸೊ ಹಾಗಾಗಿ.
ಎಷ್ಟು ತಿಕ್ಕ ಜ್ಞಾನ ಇರಬೇಕು ಅವ್ರಿಗೆ.
ಬಾಯ್ ಅಕ್ಕ. ಅಕ್ಕ ಬಾಯ್.
ಸರಿ.
Finally going to home. ಇಷ್ಟು ದಿನ ಜೊತೇಲಿ ಇದ್ದು ಈಗ ಅವರು ಹೋಗ್ತಿದ್ದಾರೆ. ಆ್ಯಕ್ಚುಲಿ ಅವ್ರ birthday. Once again wish happy birthday.
Thank you.
Shri bye.
ಇಲ್ಲ ಇಲ್ಲ.
Bye aunty.
ನನ್ನ ಫೋನ್ ಎಲ್ಲೋ ಬಚ್ಚಿಟ್ಕೊಂಡ್ಬಿಟ್ಟಿದ್ದಾಳೆ ನೋಡಿ.
ಬಾಯ್ ಲಿಕ್ಕಿ. ಲಿಕ್ಕಿ ತು ಕನಿಕಾ ಬಾಯ್. ಬಾಯ್ ಮಾಡು.
ಬಾಯ್ ಬಾಯ್.
ಬಾಯ್.
ನಾವು ಹೋಗ್ತಾ ಇದೀವಿ.
ಹೋಗ್ತಾ ಇದೀವಿ, ನಾನು ಗೊಂಬೆ ಹೋಗ್ತಿದೀವಿ. ಅಕ್ಕನೂ ಇವತ್ತು ಊರಿಗೆ ಹೋಗ್ತಾರೆ, ಅವ್ರ ಮಕ್ಕಳು ಮಾತ್ರ ಇಲ್ಲೇ ಉಳ್ಕೊಂತಾರೆ ಅಲ್ವಾ ಅಕ್ಕ? ಪ್ಯಾಕಿಂಗ್ ನಡೀತಾ ಇದೆ. ಸೊ ಬರ್ಡೇ ಇವತ್ತು ಹಸ್ಬೆಂಡ್ ಜೊತೆ ಸೆಲೆಬ್ರೇಟ್ ಮಾಡೋಕ್ಕೆ ಹೋಗ್ತಾ ಇದ್ದಾರೆ. ನನ್ನ ಪ್ಯಾಕಿಂಗ್ ಆಗಿದೆ. ಆಂಟಿ ಏನೇನೋ ತಿಂಡಿ ಕೊಟ್ಟಿದ್ದಾರೆ, ಅರ್ಶಿನ ಕುಂಕುಮ ಕೊಟ್ಟಿದ್ದಾರೆ. ಎಲ್ಲನೂ ಬ್ಯಾಗಲ್ಲಿ ಇಟ್ಕೊಂಡು ಓಡ್ತಾ ಇದ್ದೀನಿ ಇವಾಗ. ನನ್ನ ಮಗಳು ಔಟ್ಫಿಟ್ ಈ ಥರ ಇದೆ. ಎಲ್ಲ ಚಿನ್ನಿ ಔಟ್ಫಿಟ್ ತೋರ್ಸೋಣ ನಿಂದು. ಅಯ್ಯೋ, ನನಗೆ ಬಾಯ್ ಹೇಳ್ತಾವಳೆ ಕಳ್ಳಿ.
ಸೊ ಬಸ್ ಸ್ಟ್ಯಾಂಡಿಗೆ ಹೋಗ್ತಾ ಇದ್ದೆ. ಸೊ ಈ ಒಂದು ವ್ಲಾಗ್ ನಿಮ್ಗೆ ಇಷ್ಟ ಆದಲ್ಲಿ please like and share, comment, subscribe to my YouTube channel. Please support ಮಾಡಿ, ಆದಷ್ಟು ಸಬ್ಸ್ಕ್ರೈಬ್ ಆಗಿ ನನ್ನ ಚಾನಲ್ಗೆ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.